ಈಗ Mulabagalu ಕ್ಷೇತ್ರದಲ್ಲಿ ಮತದಾರರು, ಕಾರ್ಯಕರ್ತರು, ತಮ್ಮ ತಮಗೆ ತಿಳಿದಿರ್ತಕ್ಕಂಥ ನಾಯಕರೆಲ್ಲ ಕೂಡ ಸೇರಿ ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ ನೀವೇ ಈ ಕ್ಷೇತ್ರಕ್ಕೆ ಬರಬೇಕು ಅಂದ್ರೆ ತಾವು ಬರ್ತೀರಾ?
ಅದೇ ಆಗ ಕೂತ್ಕೊಂಡು ಚರ್ಚೆ ಮಾಡ್ತೀನಿ, ಒಪಿನಿಯನ್ ತೊಗೊಳ್ಳೋದು ನೋಡಿಕೊಂಡು ಆವಾಗ ನನಗೇನು ಅನಿಸುತ್ತೋ ಆವಾಗ. ಆಮೇಲೆ KPCC ಇದೆ, ಹೈಕಮಾಂಡ್ ಇದೆ, ಅವರು ಬಿ ಫಾರ್ಮ್ ಕೊಡೋರು. ಎಲ್ಲಿ ನಾನು ಸೂಕ್ತ ಅಂತ ಅನಿಸುತ್ತೋ ಅಲ್ಲಿ ಅವರು ಕೊಡ್ತಾರೆ. ಅವ್ರಿಗೂ ನಾವು ಮರ್ಯಾದೆ ಕೊಡಬೇಕು, ಲೋಕಲ್ ಮುಖಂಡರಿಗೂ ಮರ್ಯಾದೆ ಕೊಡಬೇಕು, ಜನತೆಗೂ ಅಷ್ಟೇ. 5 ವರ್ಷ ನಮಗೆ ಸಹಕಾರ ಮಾಡಿದ್ದಾರೆ, ನನಗೆ ಸೇವೆ ಮಾಡೋದಕ್ಕೆ ಕಾರ್ಯಕ್ರಮಗಳಲ್ಲಿ ಅಟೆಂಡ್ ಮಾಡಿ ಭಾಗಿಯಾಗಿದ್ದಾರೆ, ಯಶಸ್ವಿ ಮಾಡಿದ ಕಾರ್ಯಕ್ರಮಗಳನ್ನ ಜನಗಳ ಒಪಿನಿಯನ್ನು ನಾನು ತೊಗೊತೀನಿ, ಹೈಕಮಾಂಡ್ ಒಪಿನಿಯನ್ನು ತೊಗೊಂಡು ನಾನು ತೀರ್ಮಾನ ತೊಗೊತೀನಿ.
ಒಟ್ಟಾರೆ ಎಲ್ಲೋ ಒಂದ್ ಕಡೆ DK Shivakumar Saheb ಜೊತೆಯಲ್ಲಿ ತುಂಬಾ ಆತ್ಮೀಯರಾಗಿದ್ದಾರೆ ನಾಗೇಶ್ ಸಾಹೇಬರು. ಖಂಡಿತವಾಗಿ Mulabagalu ಕ್ಷೇತ್ರಕ್ಕೆ ಈ ಬಾರಿ ಬರ್ತಾರೆ ಅನ್ನೋದು ಊಹಾಪೋಹಗಳು ಈಗ ಶುರುವಾಗಿದೆ. ಸೊ ಇದು ತಮ್ಗೆ ಏನಾದರೂ ಆ ಥರ ಆಸೆ ಇದೆಯಾ ಸರ್?
DK ಸಾಹೇಬರು ನನ್ನ ಗುರುಗಳು, ಇದೆಲ್ಲರಿಗೂ ಗೊತ್ತಿದೆ. ಅವರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಿನ್ನೆನೂ ಡಿಫಿಟೆಡ್ ಕ್ಯಾಂಡಿಡೇಟ್ಸ್ ಮೀಟಿಂಗ್ ಕರೆದಿದ್ರು. ಆ 86 ಡಿಫಿಟೆಡ್ ಕ್ಯಾಂಡಿಡೇಟಲ್ಲಿ ಆಲ್ರೆಡಿ 60 ಜನಕ್ಕೆ ನಾನು ಡಿಸೈಡ್ ಮಾಡಿದ್ದೀನಿ, ಶಾರ್ಟ್ ಲಿಸ್ಟ್ ಮಾಡಿದ್ದೀನಿ, ಅವ್ರು ಟಿಕೆಟ್ ಕೊಡ್ತೀನಿ, 2 ವರ್ಷ ಮೊದಲೇ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಅನೌನ್ಸ್ ಮಾಡಿದ್ರೆ ನಾನು ಅವರ ಒಂದು ಆರ್ಡ್ರಿಗೆ ಎಗ್ನಿಸ್ಟ್ ಹೋಗೋಕ್ಕಾಗಲ್ಲ. ಅವರು ಎಲ್ಲಿ ಏನು ಹೇಳ್ತಾರೋ ಅದ್ರ ಪ್ರಕಾರ ನಾನು ನಡ್ಕೊತೀನಿ. ಆಮೇಲೆ ಒಂದು ಸೀಟ್ ಗೆದ್ದು ಅವ್ರು ಕೊಡಬೇಕು ಅನ್ನೋ ಆಸೆ ಇದೆ. ಯಾಕೆ ನೆಕ್ಸ್ಟ್ ಅವ್ರು ಮುಖ್ಯಮಂತ್ರಿಗಳಾಗಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿದೆ. ಯಾಕಂದ್ರೆ ಮೊನ್ನೆ ಅವರು ಭಾಳ ಓಡಾಡಿ ಕ್ಷೇತ್ರಾದ್ಯಂತ 136 ಸೀಟ್ ಗೆದ್ಕೊಂಡಿದ್ದಾರೆ. ಅವರು ಒಳ್ಳೆ ಲೀಡರು, ಒಳ್ಳೆ ಡೈನಮಿಕ್ ಲೀಡರ್ ನಮ್ಮ DK ಸಾಹೇಬರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ Mulabagalu ಕ್ಷೇತ್ರದಲ್ಲಿ JDS ಶಾಸಕರು ಎಲ್ಲೋ ಒಂದ್ ಕಡೆ ವೇದಿಕೆ ಮೇಲೆ ನೆಕ್ಸ್ಟ್ ನಾನು ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನಲ್ಲಿ ನಿಲ್ತೀನಿ ಅನ್ನೋ ಒಂದು ಸುದ್ದಿ ಎಲ್ಲೋ ಒಂದ್ ಕಡೆ ಶುರು ಮಾಡಿದ್ದಾರೆ. ಸೊ ಈಗ ಅದು ಶುರುವಾಗಿದೆ ಮುಳಬಾಗಿಲಲ್ಲಿ. ಸೊ ಈ ರೀತಿ ಏನಾದರೂ ಅವ್ರು ಹೋಗ್ಬೋದಾ?
ಈಗ ಕಾಂಗ್ರೆಸ್ ಪಕ್ಷ ಆಲ್ದ ಮರ ಇದ್ದಂಗೆ ದೊಡ್ಡ ಪಕ್ಷ, ನ್ಯಾಷನಲ್ ಪಾರ್ಟಿ. ಯಾರು ಬೇಕಾದರೂ ರೀಜನಲ್ ಪಾರ್ಟಿಯಿಂದ ನ್ಯಾಷನಲ್ ಪಾರ್ಟಿಗೆ ಬರೋದು ತೊಗೊತಾರೆ. ಅವ್ರಿಗೇನೋ ಒಂದು ಯಾರೂ ನಿಮ್ಮ ಸೀಟ್ ಕೊಡ್ತೀನಿ ಬಾ ಅಂತ ಯಾರನ್ನೂ ಕರೆಯಲ್ಲ. ಪಕ್ಷಕ್ಕೆ ಬರ್ತೀಯಾ ಬಾ, ನ್ಯಾಷನಲ್ ಪಾರ್ಟಿಗೆ ಮರ್ಜ್ ಆಗ್ತೀಯಾ ಬಾ, ಸೇರ್ಕೊತೀಯ ಬಾ, ಇಷ್ಟೇ ಹೇಳ್ತಾರೆ ಹೊರತು ನಿಂಗೆ ಟಿಕೆಟ್ ಕೊಡ್ತೀನಿ ಬಾ ಅಂತ ಯಾರೂ ಹೇಳಲ್ಲ. ಅದೆಲ್ಲ ಸುಳ್ಳು. ಅವ್ರಿಗೇನೋ ಒಂದು ಯಾರೂ ನಿಮ್ಮ ಸೀಟ್ ಕೊಡ್ತೀನಿ ಬಾ ಅಂತ ಯಾರನ್ನೂ ಕರೆಯಲ್ಲ. ಪಕ್ಷಕ್ಕೆ ಬರ್ತೀಯಾ ಬಾ, ನ್ಯಾಷನಲ್ ಪಾರ್ಟಿಗೆ ಮರ್ಜ್ ಆಗ್ತೀಯಾ ಬಾ, ಸೇರ್ಕೊತೀಯ ಬಾ, ಇಷ್ಟೇ ಹೇಳ್ತಾರೆ ಹೊರತು ನಿಂಗೆ ಟಿಕೆಟ್ ಕೊಡ್ತೀನಿ ಬಾ ಅಂತ ಯಾರೂ ಹೇಳಲ್ಲ. ಅದೆಲ್ಲ ಸುಳ್ಳು.
ಎಲ್ಲೋ ಒಂದ್ ಕಡೆ ವೇದಿಕೆ ಮೇಲೆ ಅದು ಶುರು ಮಾಡಿದ್ದಾರೆ ಈ ಒಂದು ಪದವನ್ನ. ಸೊ ಇದನ್ನ ಈಗ ಮುಳಬಾಗಿಲಲ್ಲಿ ಸ್ವಲ್ಪ ಟ್ರೆಂಡ್ ಶುರು ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ JDS ಶಾಸಕರು ಕಾಂಗ್ರೆಸ್ ಹೋಗ್ತಾರಂತೆ ಅನ್ನೋದು ಸ್ವಲ್ಪ ಶುರುವಾಗಿದೆ. ಇದು ತಮ್ಮ ಗಮನಕ್ಕೆ ಎಂದು ಬಂದಿದೆ ಸರ್?
ನಿಮ್ಮ ಥರನೇ ಯಾರೋ ಹೇಳಿದ್ರು ಬರ್ತಾರಂತೆ ಅಂತ ಸುದ್ದಿ ಹಬ್ಬಿದೆ ಅಂತ. ಅಂದರೆ ಬರಲಿ, ಕಾಂಗ್ರೆಸ್ ಯಾರು ಬಂದು ಸೇರಿಸ್ಕೊತೀವಿ. ನಮ್ಮ ಪಕ್ಷನ ಬಲಪಡಿಸಲಿ, ಒಂದು ಶಕ್ತಿ ಬಂದಂಗೆ ಆಗುತ್ತೆ ಎಲ್ಲ ನಾವು ಸೇರಿಕೊಂಡ್ರೆ. ಅವ್ರಿಗೆ ತಾನೇ ಗೆದ್ದು ಫಸ್ಟ್ ಟೈಮ್ MLA ಆಗಿದ್ದಾರೆ. ಅವರು ಕಾಂಗ್ರೆಸ್ ಬಂದರೆ ಅವ್ರಿಗೂ ಸ್ವಲ್ಪ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಾಗುತ್ತೆ, ಸಪೋರ್ಟ್ ಸಿಗುತ್ತೆ. ಆ ಉದ್ದೇಶಕ್ಕೆ ಬರ್ತಾ ಇರ್ಬೋದು ಅಂತ ನನಗನ್ಸುತ್ತೆ ಹೊರತು ನೆಕ್ಸ್ಟು ಸೀಟ್ ಕೊಡ್ತಾರೆ MLA ಆಗುತ್ತಾರೆ ಅಂತ ಬಂದರೆ ಅದು ತಪ್ಪಾಗುತ್ತೆ. ಯಾಕಂದರೆ ನಮ್ಮ ಕೈಲಿಲ್ಲ ಅದು, ಅದು ಹೈಕಮಾಂಡ್ ಅಷ್ಟು ಡಿಸೈಡ್ಸ್.
ಸೊ ಎಲ್ಲೊಂದ್ ಕಡೆ ಈ ಸದ್ದು ಬಂದಾಗ ಮುಳಬಾಗಿಲಲ್ಲಿ ಸಮೃದ್ಧಿ ಮಂಜುನಾಥ್ ಅವರು ಜೆಡಿಎಸ್ ಶಾಸಕರು ಯಾವತ್ತಂದ್ರು ಈ ಮಾತನ್ನ, ಅದನ್ನ ಕೇಳಿಸ್ಕೊಂಡು ಎಚ್ ನಾಗೇಶ್ ಸಾಹೇಬರು ಮುಳಬಾಗಿಲಿಗೆ ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ದಾರೆ ಅಂತ ಇದ್ದಾರೆ. ಈ ರೀತಿ ಏನಾದ್ರು ಆಗಿರ್ಬೋದಾ?
ಅವರು ಬಂದ ಸ್ಟೇಟ್ಮೆಂಟ್ ಕೊಡೋಕೆ ಮೊದಲೇ ನಾನು ಕರೆದಾಗೆಲ್ಲ ಬರ್ತಾ ಇದ್ದೀನಿ ಹೊರತು ಬೇರೆದಕ್ಕೇನು ಬರ್ತಾ ಇಲ್ಲ. ಕ್ರಿಕೆಟ್ ಟೂರ್ನಿಮೆಂಟ್ ಇತ್ತು, ಮೊನ್ನೆ ಕರೆದ್ರು ಬಂದೆ, ಮದುವೆಗಳಿತ್ತು ಬಂದೆ. ಈಗ ಮತ್ತೆ 2ನೇ ತಾರೀಕು ಒಂದು 3-4 ಕಡೆ ಕರೆದಿದ್ದಾರೆ, ಬಂದೇ ಬರ್ತೀನಿ, ಹೋಗ್ತೀನಿ, ಅಟೆಂಡ್ ಮಾಡಿ. ಇನ್ನೇನು ಅದಕ್ಕಿಂತ ಕೆಲಸ ನಮಗೆ ಸಂಘಟನೆ ಕಾರ್ಯಕ್ರಮಗಳು ಅಟೆಂಡ್ ಮಾಡೋದು, ಜನಗಳ ಹತ್ರ ಮುಖ ತೋರಿಸ್ಕೊಳ್ಳೋದು, ಜನಗಳ ಸೇವೆ ಮಾಡೋದು ಅಷ್ಟೇ. ಜನಗಳನ್ನ ಕರೆದಾಗ ಅವರು ವಿಶ್ವಾಸಕ್ಕೆ, ಅವ್ರ ಪ್ರೀತಿಗೆ ನಾನು ಹೋಗಿ ಅಟೆಂಡ್ ಮಾಡ್ತೀನಿ ಅಷ್ಟೇನೇನಿಲ್ಲ.
ಎಲ್ಲೋ ಒಂದ್ ಕಡೆ ಒಟ್ಟಾರೆ ಮುಳಬಾಗಿಲ ಮೇಲೆ ಪ್ರೀತಿ ವಿಶ್ವಾಸ ಇದೆ ಈಗ.
100ಕ್ಕೆ 100 ಮುಳಬಾಗಿಲಿಂದ ಭಾಳ ಇಷ್ಟ. ಕರ್ಮಭೂಮಿ ಅಂತ ಹೇಳಿದೆ, ಅದು ನನಗೆ ರಾಜಕೀಯದ ಜನ್ಮ ಕೊಟ್ಟಂಥ ಭೂಮಿ, ನಾನು ಮರೆಯಂಗಿಲ್ಲ. ಅದನ್ನು ಜೀವನ ಪರ್ಯಂತ ನನ್ನ ಕೊನೆ ಉಸಿರೋವರೆಗೂ ಮುಳಬಾಗಲು ನಾನು ಮರೆಯಲ್ಲ.
ಎಲ್ಲೋ ಒಂದ್ ಕಡೆ ಮುಳಬಾಗಿಲಲ್ಲಿ ಮತ್ತೆ ಒಂದ್ಸಾರಿ ಗೆಲ್ಬೇಕು ಅನ್ನೋ ಆಸೆ ಇದೆ.
ಅಲ್ಲ, ಇದು ನೋಡಿ, ನಾನು ಅಲ್ಲಿ MLA ಆಗ್ತೀನಿ, ಮಿನಿಸ್ಟರ್ ಆಗ್ತೀನಿ ಅಂತ ಅನಿಸಿರಲಿಲ್ಲ. ದೇವರೇ ಅಲ್ಲಿ ಕರ್ಕೊಂಡ್ಬಿಡ್ತು ಯಾವ ದೇವಮೂಲೆಗೆ. ಆ ಥರ ಹಣೆಯಲ್ಲಿ ಬರ್ತೀನಿ, ಯಾರೂ ತಪ್ಸೋಕ್ಕಾಗಲ್ಲ. ಮುಂದೆ ಏನಾಗಬೇಕಾದ್ರೆ ಆಗ್ಬೋದು.
ಒಟ್ಟಿನಲ್ಲಿ ಏನು ಇನ್ನೊಂದ್ಸಾರಿ ಆಗ್ಬೇಕು ಅನ್ನೋ ಆಸೆ ಇದೆ ಮುಳಬಾಗಿಲಲ್ಲಿ.
ಅಲ್ಲ, ಎಲ್ಲೋ ಒಂದು ಕಡೆ MLA ಆಗಬೇಕು ಅಂತಿದೆ, ಅದು ಎಲ್ಲಾಗ್ತೀನಿ ಅಂತ ನನಗೆ ಗೊತ್ತಿಲ್ಲ. I don't know.